ಕೋವಿಡ್ ಟೈಮಲ್ಲಿ ಕಡಿಮೆ ಆಯಿತು.
ಕೋವಿಡ್ ಸ್ವಲ್ಪ ಅದ ಆಗ ಸ್ಟ್ರಿಕ್ಟ್ ಮಾಡಿದ್ರು ಮಿಲಿಟರಿ. ಮಿಲಿಟರಿ ಅವರಿಗೆ ಅಲ್ಲಿ ಸಮಥಿಂಗ್ ಕೊಟ್ರೆ ನಡೀತದೆ ವ್ಯವಸ್ಥೆಗಳು. ಅಮಿತ್ ಶಾ ಅವರವರ ಮಗ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತ ಮಾಹಿತಿ ಇದೆ. ಇಲ್ಲ ನಮಗೆ ಅದು
ಚುನಾವಣೆಯ ಪಾತ್ರವನ್ನು ಮೆನ್ಷನ್ ಮಾಡ್ತಾರೆ ಯಾರು ವ್ಯಾಪಾರಿ ವರ್ಗದವರು. ಈಗ ಇಲೆಕ್ಷನ್ ಬರ್ತದೆ, ರೇಟು ಬೀಳ್ತದೆ. ನಿಜವಾದ ರೂಪದಲ್ಲಿ ನೋಡಿದ್ರೆ ಆ ರೀತಿ ಆಗ್ತದೆ ಅಂತ ಹೇಳಿದ್ರೆ ನಾವು ತಗೊಳ್ಳುವ ಅಕ್ಕಿಗೂ ಇಲೆಕ್ಷನ್ ಬಂದಾಗ ಕಡಿಮೆ ಆಗ್ಬೇಕು, ಅದಾಗುದಿಲ್ಲ. ಅದೊಂದು ಮಾರುಕಟ್ಟೆಯ ತಂತ್ರಗಾರಿಕೆ.
ನಮ್ಮ ದಕ್ಷಿಣ ಕನ್ನಡದ ಅಡಿಕೆ ಬೆಳೆಗಾರರು ನಾವೆಲ್ಲರೂ ನಮ್ಮ ಬದುಕೆ ಅಡಿಕೆ. ಈ ಅಡಿಕೆಯನ್ನು ಹೊರದೇಶದಿಂದ ಅಡಿಕೆಯನ್ನು ಇಂಪೋರ್ಟ್ ಮಾಡಿ ನಮ್ಮ ಬದುಕು ದುಸ್ತರವಾಗುವ ಪರಿಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಈ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಡಿಕೆ ಹೇರಳವಾಗಿ ಬೆಳೀತೇವೆ. ನಮ್ಮ ಅಡಿಕೆಗೆ ಹೊರಗಡೆಯಿಂದ ಇಲ್ಲಿ ಬಂದು ಇಳಿಸಿ ಇಲ್ಲಿಯ ವ್ಯಾಪಾರಸ್ಥರು ವ್ಯಾಪಾರಸ್ಥರ ಮಧ್ಯಮ ಯಾರು ಗೊತ್ತಿಲ್ಲ, ಅದನ್ನು ಅಡಿಕೆಯನ್ನು ತಂದು ಇಲ್ಲಿ ಮಿಕ್ಸ್ ಮಾಡಿ ಮಾರಾಟ ಮಾಡುವ ವ್ಯವಸ್ಥೆಯಲ್ಲಿ ನಮ್ಮ ಅಡಿಕೆಗೆ ಧಾರಣೆ ಕುಂಠಿತ ಆಗ್ತದೆ. ಈ ವ್ಯವಸ್ಥೆಯನ್ನು ಯಾಕೆ ನಮ್ಮ ದಕ್ಷಿಣ ಕನ್ನಡದ ಭಾಗಕ್ಕೆ ಹೊರದೇಶದಿಂದ ಬರುವ ಅಡಿಕೆಯನ್ನು ಇಲ್ಲಿಗೆ ಬಿಡ್ತಾರೆ ಅಂತ ನಾವು ಹೇಳುವಂತ, ಇಲ್ಲಿ ಬಿಡಬಾರ್ದಲ್ಲ. ಇಲ್ಲಿ ನೋಡಿ, ಪೋರ್ಟ್ ಅಲ್ಲಿ ಹೇರಳವಾಗಿ ಬರ್ತಾ ಉಂಟು, ಎಷ್ಟೋ ಮಿಲಿಯನ್ ಗಟ್ಟಲೆ ಟನ್ ಬರ್ತಾ ಇದೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಬಂದಿದೆ. ಏರ್ಪೋರ್ಟ್ ಕಾರ್ಗೋದಲ್ಲಿ ಬರ್ತಾ ಉಂಟು, ಎಲ್ಲ ಇದರಲ್ಲಿ ಬರ್ತಾ ಇದೆ. ಇದಕ್ಕೆ ನಮ್ಮ ರೈತಾಪಿ ವರ್ಗದವರು ಎಲ್ಲರೂ ಸೇರಿಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟವೇ ಮಾಡ್ಬೇಕಷ್ಟೇ. ಹೀಗೆ ಬಂದ್ರೆ ನೋಡಿ, ಇವತ್ತು ಈಗ ಇವತ್ತಿನ ಅಡಿಕೆಗೆ, ಹೊಸ ಅಡಿಕೆಗೆ ಮುನ್ನೂರ ನಲವತ್ತು ರೂಪಾಯಿ ವಿಟ್ಲದಲ್ಲಿ, ಉಪ್ಪಿನಂಗಡಿ ಭಾಗದಲ್ಲಿ ಮುನ್ನೂರ ಮೂವತ್ತೈದು, ಐದು ರೂಪಾಯಿ ಡಿಫರೆನ್ಸ್ ಬರ್ತದೆ. ಈ ಇಷ್ಟು ನಮಗೆ ಅಡಿಕೆಗೆ ಅಸಲೇ ಸಾಧಾರಣ ವರ್ಷ ಇಡೀ ಕೆಲಸ ಉಂಟು. ಅದಕ್ಕೆ ಅಸಲೇ ಸಾಧಾರಣ ನಾಲ್ನೂರು ರೂಪಾಯಿ ಚಿಲ್ಲರೆ ಅಸಲು ಬೀಳ್ತದೆ ಅದರ ಸರಿ ಖರ್ಚು ವೆಚ್ಚ ಲೆಕ್ಕ ಹಾಕಿದ್ರೆ. ಈಗ ಎಲ್ಲ ಆಹಾರ ಸಾಮಗ್ರಿಗಳ ವ್ಯವಸ್ಥೆಗಳು ಜಾಸ್ತಿ ಆಗಿದೆ, ನಾವು ಕೆಲಸಗಾರರ ಸಂಬಳ ಜಾಸ್ತಿ ಆಗಿದೆ, ಎಲ್ಲ ವ್ಯವಸ್ಥೆಯಲ್ಲಿ ಸಹ ಜಾಸ್ತಿ ಆಗಿದ್ದ ಕಾರಣ ನಮಗೆ ಅದನ್ನು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಡಿಕೆ ರೇಟು ಸಾಧಾರಣ ಒಂದು ಆರು ತಿಂಗಳ ಮುಂಚೆ ಸ್ವಲ್ಪ ಜಾಸ್ತಿ ಇತ್ತು. ಅದರಿಂದ ನಮಗೆ ಒಂದು ಅಲ್ಲಿಂದ ಅಲ್ಲಿಗೆ ಜೀವನ ಸಾಗಿಸ್ಲಿಕ್ಕೆ ಒಂದು ಸರಿ ಆಗ್ತಿತ್ತು, ಸಮದೂಗಿಸ್ಲಿಕ್ಕೆ ಆಗ್ತಿತ್ತು. ಈಗ ಈ ಅಡಿಕೆ ಹೊರದೇಶದಿಂದ ಬಂದು ಅಡಿಕೆ ದಿನದಿಂದ ದಿವಸಕ್ಕೆ ಕುಸಿತಾ ಬರ್ತಾ ಇದೆ. ಅದಕ್ಕೆ ಕ್ಯಾಂಪ್ಕೋದವರು ಅದರ ಬಗ್ಗೆ ದೊಡ್ಡ ಸಂಸ್ಥೆ, ಈಗ ಅಡಿಕೆ ಇದರಲ್ಲಿ ಕ್ಯಾಂಪ್ಕೋವೇ ಮಾಸ್ ಲೀಡರ್ ಅಂತಲೇ ಹೇಳಬೇಕು. ಕ್ಯಾಂಪ್ಕೋದವರು ಅದರ ಬಗ್ಗೆ ಒಂದು ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅದನ್ನು ಹೊರಗಡೆಯಿಂದ ಬರುವ ಅಡಿಕೆಯನ್ನು ಬರದ ಹಾಗೆ ಸ್ವಲ್ಪ ಆದ್ರೆ ಅದಕ್ಕೆ ಟ್ಯಾಕ್ಸ್ ಹಾಕಿ ನಿಲ್ಲಿಸುವ ಹಾಗೆ ಮಾಡಬೇಕು. ಅಂದ್ರೆ ಕದ್ದು ಸಹ ಬರ್ತಾ ಇದೆ ಹೊರಗಡೆಯಿಂದ. ಟ್ಯಾಕ್ಸ್ ಅಲ್ಲಿ ಬಂದದ್ದು ಬೇರೆ ಅಲ್ಲದೆ ಒಂದು ಬಿಲ್ ವಿ ಬಿಲ್ ಅಲ್ಲಿ ಬಂದ್ರೆ ಇನ್ನೊಂದು ಬಿಲ್ ಕದ್ದು ಬರ್ತಾ ಇದೆ. ಇದನ್ನು ನಿಲ್ಲಿಸಬೇಕು ಅಂತ ಹೇಳುವಂತದ್ದು ನಾವು. ಹಾಗಾಗಿ ಆದಷ್ಟು ಬೇಗ ನಮ್ಮಲ್ಲಿ ಈಗ ಸರ್ಕಾರದ ಕೊಂಡಿಯಾಗಿರುವಂತದ್ದು ಎಂ ಪಿ ಎಂ ಪಿ ಅವರು ನಳಿನ್ ಕುಮಾರ್ ಅವರು. ಇದನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವ ಜವಾಬ್ದಾರಿ ನಳಿನ್ ಅವರು. ಅವರು ಆದಷ್ಟು ಬೇಗ ಇದನ್ನು ರೈತರ ಬದುಕನ್ನು ಉಳಿಸುವ ಜವಾಬ್ದಾರಿಯನ್ನು ಎಂ ಪಿ ಅವರು ತಗೊಳ್ಬೇಕು. ಈಗ ಇಲ್ಲಿವರೆಗೆ ನಾವು ಕೇಂದ್ರ ಸರ್ಕಾರವನ್ನು ಇಷ್ಟರವರೆಗೆ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಅವರಿಗೆ ನಿರಂತರ ನಾವು ಸ್ಪಂದನೆ ಕೊಟ್ಟಿದ್ದೇವೆ. ಎಂ ಪಿ ಅವರನ್ನು, ನಳಿನ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ನಮ್ಮ ಬದುಕನ್ನು ಗಟ್ಟಿ ಮಾಡುವ ವ್ಯವಸ್ಥೆಯನ್ನು ನಳಿನ್ ಅವರು ಕೈಗೊಳ್ಳಬೇಕು ಅಂತ ನಮ್ಮ ಒಪಿನಿಯನ್. ಅದೇ ಇದು ಹಿಡಿತ ಕ್ಯಾಂಪ್ಕೋದ ಕೈಯಲ್ಲಿಲ್ಲ, ಕೇಂದ್ರ ಸರ್ಕಾರದ ಕೈಯಲ್ಲಿಯೇ ಇದೆ. ಇದಕ್ಕೆ ನಮಗೆ ಬಲ್ಲ ಮೂಲಗಳ ಮಾಹಿತಿ ಸರಿ ಇಲ್ಲ. ಅಮಿತ್ ಶಾ ಅವರವರ ಮಗ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತ ಮಾಹಿತಿ ಇದೆ. ಅದು ಏನು ಅಂತ ನೀವೇ ಪರಿಶೀಲನೆ ಮಾಡಬೇಕು, ನಮಗೆ ಗೊತ್ತಿಲ್ಲ. ಬಲ್ಲ ಮೂಲಗಳ ಮಾಹಿತಿ ಅದು ಆಮದಿನ ಇಂಪೋರ್ಟ್ ಅಲ್ಲಿ, ಹಾಗೆ
ಈಗ ಇಂಪೋರ್ಟ್ ಆಗಿ ಬರ್ತಾ ಇರೋದು ಅಂತ ಹೇಳಿದ್ರೆ ಕಳ್ಳ ಮಾರ್ಗದಿಂದ ಬರ್ತಾ ಇರೋದು.
ಇಂಪೋರ್ಟ್ ಅಲ್ಲಿ ಬರ್ತಾ ಇದೆ, ಕಳ್ಳ ಮಾರ್ಗದಲ್ಲಿ ಬರ್ತಾ ಇದೆ.
ಅಲ್ಲ, ಇಂಪೋರ್ಟ್ ಅಲ್ಲಿ ಬರುದಾದ್ರೆ, ಅಲ್ಲ, ಒಂದು ನಿಮಿಷ, ಇಂಪೋರ್ಟ್ ಅಲ್ಲಿ ಬರುದಾದ್ರೆ ತೆರಿಗೆ ಮುನ್ನೂರ ಐವತ್ತು ರೂಪಾಯಿ ಆಗ್ತದೆ.
ಹ್ಮ್ ಹ್ಮ್
ಈಗ ಇಲ್ಲಿ ಇರುವಂತಹ ಅಡಿಕೆಯ ರೇಟು ಅದೇ ಇದೆ.
ಹ್ಮ್
ಆಗ ಅವರಿಗೆ ಏನು ಲಾಭ ಆಗ್ತದೆ?
ಮುನ್ನೂರ ನಲವತ್ತಕ್ಕೆ ಮುನ್ನೂರ ಮೂವತ್ತಕ್ಕೆ ಬರೋಡದಲ್ಲಿ ಇಳಿಸ್ತಾ ಇದ್ದಾರೆ, ಒಂದು ಸ್ಪಾಟ್
ಅಲ್ಲ,
ಅಲ್ಲ, ಮಂಗಳೂರಲ್ಲಿ
ಬರೋಡದಲ್ಲಿ.
ಮುನ್ನೂರ
ಮಂಗಳೂರಲ್ಲಿ ಮೂವತ್ತು ರೂಪಾಯಿ ಇಳಿಸಿದ್ದು ಇದೆ, ಬೆಂಗಳೂರಲ್ಲಿ ಮೂವತ್ತು ರೂಪಾಯಿ ಇಳಿಸಿದ್ದು ಇದೆ.
ಹ್ಮ್ ಹ್ಮ್ ಅದೇ ಅದು ಹೇಗೆ ಇಳಿಸ್ತಾರೆ ಅಂತ ನಾವು ಅದೇ ಹಾಗಾದ್ರೆ ಒಂದು ನೋಡಿ ಇಲ್ಲೇ ನಡೀತದೆ.
ಅದು ಹೇಗೆ ಇಳಿಸ್ತಾರೆ?
ಇಲ್ಲಿ ಹೇಗೆ ನಡೀತದೆ ಅಂದ್ರೆ ಒಂದು ಬಿಲ್ ವಿ ಬಿಲ್ ಅಲ್ಲಿ ಹೋಗ್ತದೆ. ಎಲ್ಲವೂ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ನಮ್ಮ ಅಧಿಕಾರಿ ವರ್ಗಕ್ಕೆ ಗೊತ್ತಿರ್ತದೆ. ಒಂದು ಬಿಲ್ ವಿ ಬಿಲ್ ಅಲ್ಲಿ ಹೋದ್ರೆ ಹತ್ತು ಬಿಲ್ ಕಳ್ಳ ಮಾರ್ಗದಲ್ಲಿ ಹೋಗ್ತದೆ,
ಅಲ್ಲ, ಬಿಲ್ಲಿಂಗ್ ಬೇರೆ ಯಾವ ತರ?
ವಿದೌಟ್ ಬಿಲ್ ಅಲ್ಲಿ ಹೋಗ್ತದೆ. ವಿದೌಟ್ ಬಿಲ್ ಇಲ್ಲಿ ಲೋಡ್ ಆಗುದು ಗೊತ್ತಿಲ್ವಾ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ? ಟನ್ನುಗಟ್ಟಲೆ ಲೋಡ್ ಆಗಿ ಹೋಗ್ತಾ ಇದೆ. ಇದು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಯಾಕೆ ಅದನ್ನು ಕ್ರಮ ಕೈಗೊಳ್ತಾ ಇಲ್ಲ? ಅದಕ್ಕೆ ಫೈವ್ ಪರ್ಸೆಂಟ್ ಐದು ಪಾಯಿಂಟ್ ಅರವತ್ತು ಪೈಸೆ, ಐದು ರೂಪಾಯಿ ಟ್ಯಾಕ್ಸ್ ಸರ್ಕಾರಕ್ಕೆ, ಎರಡೂವರೆ ರಾಜ್ಯಕ್ಕೆ, ಎರಡೂವರೆ ಕೇಂದ್ರಕ್ಕೆ ಹೋಗ್ತದೆ. ಅರವತ್ತು ಪೈಸೆ cess, A P M C cess. ಇದನ್ನು ಇವರು ಇಲ್ಲ, ಯಾರು ಇಲ್ಲಿ ಗಾರ್ಬುಲ್ನವರು ಕೆಲವು ವಿದೌಟ್ ಬಿಲ್ಲಲ್ಲಿ ಬಂದದ್ದನ್ನು ಹೇಗೆ ಕಳಿಸ್ತಾರೆ? ಹೇಗೆ ಹೋಗ್ತದೆ? ಕದ್ದೆ ಹೋಗುದು, ವಿದೌಟ್ ಬಿಲ್ಲಲ್ಲೇ ಬೇಕಾಗುದು ಗಾರ್ಬುಲ್ ಕೆ ಇವರಿಗೆ, ಮಾರ್ವಾಡಿಗಳಿಗೆ, ಗುಜರಾತಿನವರಿಗೆ. ಅವರಿಗೆ ಅಂದ್ರೆ ಅರ್ಧಕ್ಕರ್ಧಕ್ಕೆ ಬಂದಾಗ ರೇಟ್ ಸ್ವಲ್ಪ.
ಈಗ ವಿದೇಶದಿಂದ ತರಬೇಕಿದ್ರೆ ಕೆಲವು ಕಾನೂನು ಇದೆ, ಅಡಿಕೆ ಬರ್ಬೇಕು ಅಂದ್ರೆ ಹಿಂಗೆ ಬರ್ಬೇಕು ಅಂತ ಹೇಳುವಂಥದ್ದು ಇದೆ.
ಹೌದು, ಹ್ಮ್
ಅದು ಬಿಟ್ಟು ಬಿಟ್ಟು ಈಗ ಅಡಿಕೆಯ ಹೆಸರಲ್ಲದೆ ಬೇರೆ ಯಾವ ಹೆಸರಲ್ಲಿ ಬರ್ತಾ ಇದೆಯಾ ಅಡಿಕೆ ಹೆಸರು ಅಂತ ಬೇಕಾದ್ರೆ
ಅದೇ ಆಗಿರ್ಬೋದು ಅಂತಂದ್ರೆ ಒಣ ಎಂತ ಹೇಳ್ತಾರೆ, ಆಹಾರ ಬೆಳೆ ಅಂತ ಬರ್ತಾ ಇದೆ, ಒಣ ಹಣ್ಣು ಅಂತ ಬರ್ತಾ ಇದೆ.
ಒಣ ಹಣ್ಣು ಅಂತ ಹೇಳುವ ಹೆಸರಲ್ಲಿಯೂ ಬರ್ತಾ ಇದೆ.
ಹಾಗಾಗಿ ಅದರ ಆ ಧಾರಣೆ ಟ್ಯಾಕ್ಸ್ ಎಲ್ಲ ಕಡಿಮೆ ಮಾಡಿ ಬರ್ತಾ ಉಂಟಾ ಅಂತ ಅದನ್ನು ಕ್ರಮ ಕೈಗೊಳ್ಬೇಕಾದ್ ಯಾರು? ಅದ್ರ ಅದರ ಅಧಿಕಾರಿ ವರ್ಗ. ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ರೈತಾಪಿ ವರ್ಗವನ್ನು ಸರಿಯಾಗಿ ನೋಡ್ಕೊಳ್ಬೇಕಾದ್ದು ಯಾರ ಜವಾಬ್ದಾರಿ? ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹ ಸ್ವಲ್ಪ ಜವಾಬ್ದಾರಿ ಇದೆ ಅದರಲ್ಲಿ. ಅಧಿಕಾರಿ ವರ್ಗದವರು ಅಧಿಕಾರಿ ವರ್ಗದವರು ನಮ್ಮ ವ್ಯವಸ್ಥೆಯನ್ನು ಸರಿ ಮಾಡಬೇಕಾದ್ದು ಇಲ್ಲಿಗೆ ನಮಗೆ ಡಿಸ್ಟಿಕ್ ಕಲೆಕ್ಟ್ರಿ ಹಾಗೆ ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಅದರ ಬಗ್ಗೆ ನಿಮ್ಗೆ ತಿಳಿಸ್ಬಿಟ್ಟು
ಈಗ ಏನು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ನಾವು ಏನು ಪ್ರಸ್ತಾವನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬೇಕಾದಷ್ಟು ಅಡಿಕೆ ಆಲ್ರೆಡಿ ಇಲ್ಲಿ ಉತ್ಪತ್ತಿ ಆಗ್ತಾ ಉಂಟು. ಇಲ್ಲಿ ಕೇವಲ ದುಡ್ಡಿನ ಏನು ದುಡ್ಡಿನ ಮೌಲ್ಯವನ್ನು ವರ್ಧನೆ ಮಾಡಿ ವ್ಯಾಪಾರೀಕರಣ ಮಾಡಿ ಅದರಲ್ಲಿ ದುಡ್ಡು ಮಾಡುವಂತ ಉದ್ದೇಶಕ್ಕೆ ಬೇಕಾಗಿ ಕಳಪೆ ಗುಣಮಟ್ಟದ ಅಡಿಕೆಯನ್ನ ಆಮದು ಮಾಡುವಂಥದ್ದು ಅಥವಾ ಕಳ್ಳದಾರಿಯಿಂದ ತಗೊಂಡು ಬರುವಂಥದ್ದು, ಬೇರೆ ಟ್ಯಾಕ್ಸ್ ಇಲ್ಲದೆ ಬರುವಂತ ದೇಶಗಳಿಂದ ನಮ್ಮ ದೇಶದೊಳಕ್ಕೆ ನುಸುಳಿಸುವಂಥದ್ದು, ಆಮೇಲೆ ಅಲ್ಲಿಂದ ಪುನಃ ವಾಪಸ್ ಕೊಡುವಂತ ಇಂಥ ವ್ಯವಸ್ಥೆಗಳು ನಡೀತಾ ಇದೆ. ಇದು ಯಾಕೆ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಈ ಏರಿಯಾ ಅಡಿಕೆಯ ದೊಡ್ಡ ಒಂದು ಏರಿಯಾ, ಇಲ್ಲಿ ಅಡಿಕೆ ಬೆಳೀತಾ ಉಂಟು. ಇಲ್ಲಿಗೆ ಅಡಿಕೆ ಆಮದು ಮಾಡಬೇಕಾದ ಅವಶ್ಯಕತೆ ಏನುಂಟು ಪ್ರಶ್ನೆ ಇರುವಂತದ್ದು. ಈಗ ಗುಜರಾತ್ನವರು ಆಮದು ಮಾಡ್ತಾ ಇರುವಂತದ್ದಲ್ಲ, ಗುಜರಾತಿಗೆ ಹೋಗುವಂಥದ್ದು ನಮ್ಮ ಮಂಗಳೂರು ಮಾರುಕಟ್ಟೆಗೆ ಬಂದು ಇಲ್ಲಿಂದ ಮಿಕ್ಸಪ್. ಯಾಕೆ ಅಂತ ಹೇಳಿದ್ರೆ ಆ ಅಡಿಕೆಯನ್ನು ನೇರವಾಗಿ ಉಪಯೋಗ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಮ್ಮ ಉತ್ತಮ ದರ್ಜೆಯ ಅಡಿಕೆಯನ್ನ ಮಿಕ್ಸ್ ಮಾಡೋದು, ಇದನ್ನ ಮಿಕ್ಸ್ ಮಾಡಿ ಇಲ್ಲಿಂದ ಪುನಃ ಗುಜರಾತಿಗೋ ರಾಜಸ್ಥಾನಕ್ಕೋ ಇಲ್ಲಿಗೋ ಕಳಿಸುವಂತ ವ್ಯವಸ್ಥೆ ಆಗ್ತಾ ಉಂಟು.
ಇಲ್ಲ, ಮಿಕ್ಸ್ ಮಾಡಿದ್ರೆ ನಿಮ್ಗೆ ಏನು ಸಮಸ್ಯೆ?
ಈಗ ರೈತರಿಗೆ
ಅಲ್ಲ, ಅದೇ ವಿಚಾರ ಇರುವುದು.
ಅದರಿಂದಲೇ
ಸಮಸ್ಯೆ
ಮಿಕ್ಸ್ ಮಾಡಿದ್ರೆ ನಮಗೆ ಆಗುವಂತ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇಲ್ಲಿ ಮಾರುಕಟ್ಟೆಗೆ ಕಳಮಟ್ಟದ ದರ್ಜೆಯ ಅಡಿಕೆ ಕಡಿಮೆಗೆ ಬಂದಾಗ ಇಲ್ಲಿಯ ಒಳ್ಳೆಯ ದರ್ಜೆ ಅಡಿಕೆ ಕೂಡ ಮಾರುಕಟ್ಟೆ ತನ್ನಿಂತಾನೆ ಕೆಳಗೆ ಹೋಗ್ತದೆ.
ಉತ್ಪಾದನೆ
ಆ ಈಗ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಅಲ್ಲಿಗೆ ಹೋಗುವಾಗ ಈ ಕೆಳಮಟ್ಟದ ದರ್ಜೆಯ ಅಡಿಕೆ ಹೋದ್ರೆ ಈಗ ನಾವು ನೋಡ್ಬೋದು, ನಾವು ನಮ್ಮಲ್ಲಿಗೆ ಬರುವಂತದ್ದು, ನಾವು ತಂಬಾಕು ಇಲ್ಲಿ ಬೆಳೆಯುವುದಿಲ್ಲ, ತಂಬಾಕು ಬರ್ತದೆ, ಅದು ಎಷ್ಟೇ ಕೆಳಮಟ್ಟದ ದರ್ಜೆ ಆದ್ರೂ ನಾವು ಅದನ್ನು ಉಪಯೋಗ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಅದು ಬರುವುದೇ ಆ ರೀತಿ ಇದೆ ಅಂತ ಹೇಳಿ. ಅದೇ ತರ ಗುಜರಾತ್ನಲ್ಲಿರುವಂತ ಕಸ್ಟಮರ್ಸ್ ಇಲ್ಲಿಂದ ಬರುವಂತ ಅಡಿಕೆ ಹೀಗುಂಟು, ಇವತ್ತಿನ ಕ್ವಾಲಿಟಿ ಹಾಳಾಗಿದೆ, ನಾವು ಇಲ್ಲಿ ಏನು ಗೊಬ್ಬರ ಹಾಕಿ ಹಾಳು ಮಾಡ್ತಾ ಇದ್ದೇವೆ ಅಂತ ಹೇಳಿ ನಮ್ಮ ಹೆಸರು ಅವರು ಹೇಳ್ತಾರೆ, ಇವತ್ತಿನ ರೈತರಲ್ಲಿ ಹಾಳು ಮಾಡ್ತಾ ಇದ್ದಾರೆ.
ಸರ್, ಇದು ಈ ಕಳ್ಳದಾರಿಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದೆ ನಿಮ್ಗೆ ಗೊತ್ತಿರುವ ಹಾಗೆ?
ಕಳ್ಳದಾರಿಯಿಂದ ತುಂಬಾ ಸಮಯದಿಂದ ಬರ್ತಾ ಉಂಟು, ಅಂದಾಜು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೇ ಬರ್ತಾ ಉಂಟು.
ಅಂದ್ರೆ ಅಂದಾಜು
ಅದು ಹೇಗೆಂದ್ರೆ
ಕೋವಿಡ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಆಯ್ತು.
ಕೋವಿಡ್ ಟೈಮಲ್ಲಿ ಕಡಿಮೆ ಆಯಿತು.
ಕೋವಿಡ್ ಸ್ವಲ್ಪ ಅದ ಆಗ ಸ್ಟ್ರಿಕ್ಟ್ ಮಾಡಿದ್ರು ಮಿಲಿಟರಿ ಮಿಲಿಟರಿ ಅವರಿಗೆ ಅಲ್ಲಿ ಸಮಥಿಂಗ್
ಇಪ್ಪತ್ತು ವರ್ಷದಿಂದ ಬರ್ತಾ ಇದೆ.
ಹಾ,
ಕೊಟ್ರೆ ನಡೀತದೆ ವ್ಯವಸ್ಥೆಗಳು.
ಇಲ್ಲಿ ಅಡಿಕೆಗೆ ಏನಾದ್ರು ವೇರಿಯೇಷನ್ ಆಗಿದೆ ಅವರು ತಗೊಳ್ತಾ ಇಲ್ಲ.
ಹಾ, ಇಪ್ಪತ್ತೈದು ವರ್ಷ ಬಂದಿದೆ,
ಹೇಗೆ
ಇಪ್ಪತ್ತು ವರ್ಷದಿಂದ ಬರ್ತಾ ಇದೆ
ವೇರಿಯೇಷನ್ ಆಗಿದೆ.
ಹೌದು ಹೌದು
ಕಳ್ಳದಾರಿ, ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ. ಇಷ್ಟರ ತನಕ ನಮ್ಮ ಅಡಿಕೆಗೆ ಏನಾದ್ರೂ ಅದರಿಂದ ಡ್ಯಾಮೇಜ್ ಆಗಿದೆ, ರೈತರಿಗೆ ಹೊಡೆತ ಆಗಿದೆಯಾ?
ಹೌದು, ರೇಟಿನಲ್ಲಿ ಹೊಡೆತ ಆಗ್ತಾ ಉಂಟು.
ಖಂಡಿತ
ಎಲ್ಲಿ ಆಗಿದೆ? ಈಗ ಹೆಚ್ಚಾಗಿದೆ, ಅದ್ರ ನಡುವೆ ಹೆಚ್ಚಾಗ್ತದೆ, ಇದೆ.
ರೇಟ್ ಈ ಅಲ್ಲ, ಅದು ಅದೇನು ಅದಕ್ಕೆ ನಾನು ಅದಕ್ಕೆ ನಾನು ಸ್ಪೆಸಿಫಿಕ್ ಆಗಿ ಉತ್ತರವನ್ನು ಕೊಡ್ತೇನೆ ಯಾವ ರೀತಿ ಹೋಗ್ತದೆ ಅಂತ ಹೇಳಿ. ರೈತರ ಮನೋಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಮಾರುಕಟ್ಟೆ ಏರಿಕೆ ಆದಾಗ ಅಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಜಾಸ್ತಿ ಮಾಡ್ತೇವೆ. ಈಗ ಅಡಿಕೆಗೆ ಏರುಮುಖದ ಗತಿಯಲ್ಲಿ ಹೋಗ್ತಾ ಇದ್ದಾಗ ನಮ್ಮ ಅಡಿಕೆ ಕೂಡ ಈಗ ಉತ್ಪತ್ತಿ ಇಲ್ಲಿ ಜಾಸ್ತಿ ಆಗ್ತಾ ಉಂಟು. ಅದರ ಜೊತೆಗೆ ಹೊರಗಡೆಯಿಂದ ಅಡಿಕೆ ಬರ್ತಾ ಉಂಟು.
ತೋಟ ವಿಸ್ತರಣೆ ಆಗ್ತದೆ.
ತೋಟ ವಿಸ್ತರಣೆ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ಮಾರುಕಟ್ಟೆಗೆ ಸಹಜವಾಗಿ ನಮ್ಮಲ್ಲಿರುವಂತ ಅಡಿಕೆಯಿಂದಲೇ ಒಂದು ಸಣ್ಣ ಮಟ್ಟಿನ ಪ್ರಭಾವ ಬೀರುವುದಾದ್ರೂ ಕೂಡ ಈ ಹೊರಗಡೆಯಿಂದ ಬಂದಾಗ ಮತ್ತಷ್ಟು ಕುಸಿತಕ್ಕೆ ದಾರಿ ಆಗ್ತದೆ. ಈಗ ನೀವು ಕಾಣ್ಬೋದು, ಅದೇ ರೇಟ್ ಕಡಿಮೆ ಕಡಿಮೆ ಬಂದಾಗ ರೈತರು ತನ್ನಷ್ಟಕ್ಕೆ ಅದರ ಮೇಲಿರುವಂತ ಕಾನ್ಸಂಟ್ರೇಷನ್ ಕಡಿಮೆ ಮಾಡ್ತಾರೆ. ಅದು ಒಂದಷ್ಟು ನಾಲ್ಕು ವರ್ಷ ಐದು ವರ್ಷ ಹೋದಾಗ ಅಡಿಕೆಯ ಬೆಳೆಯ ಉತ್ಪಾದನೆ ಕುಂಠಿತ ಆಗ್ತದೆ, ಪುನಃ ಏರುಗತಿಯ ಸ್ತರವನ್ನು ತಗೊಳ್ತದೆ. ಇದು ಮಾರುಕಟ್ಟೆಯಲ್ಲಿ ಸಹಜವಾದಂತ ವಿಚಾರ. ಇದು ಕೇವಲ ಅಡಿಕೆ ಮಾರುಕಟ್ಟೆಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಶೇರ್ ಮಾರ್ಕೆಟ್ ಯಾವುದೇ ಮಾರುಕಟ್ಟೆಗಳಿರಲಿ, ಅದರ ಉತ್ಪಾದನೆ ಕಡಿಮೆ ಆದಾಗ ಒಂದು ಮಟ್ಟದ ಮೇಲ್ಮುಖ ಚಲನೆ ಬರ್ತದೆ, ಒಂದು ಮುಖದ ಕೆಳಮಟ್ಟದ ಚಲನೆ ಬರ್ತದೆ. ಈ ಮಾರುಕಟ್ಟೆಯ ವ್ಯತ್ಯಾಸಕ್ಕಿಂತ ಜಾಸ್ತಿ ನಾವೀಗ ಎದುರಿಸ್ತಾ ಇರುವಂತದ್ದು ಹೊರ ಮಾರುಕಟ್ಟೆಯಿಂದ ಲಗ್ಗೆ ಇಡುವಂಥದ್ದು ಇಲ್ಲಿ. ಇದನ್ನು ನಾವು ಸ್ಟಾಪ್ ಮಾಡಿದ್ರೆ, ಯಾರು ಸ್ಟಾಪ್ ಮಾಡಬೇಕು? ಅದಕ್ಕೆ ಇರುವಂತ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಅಧಿಕಾರಿ ವರ್ಗದವರಿದ್ದಾರೆ. ಅವರು ಸ್ಟ್ರಿಕ್ಟ್ ಆಗಿ ಮುನ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಮುನ್ನೂರ ಐವತ್ತು ರೂಪಾಯಿ ಟ್ಯಾಕ್ಸ್ ಆಗಿಯೇ ಬರಬೇಕು. ಅಲ್ಲಿ ಆ ವ್ಯವಸ್ಥೆಯನ್ನ ಸ್ಟ್ರಿಕ್ಟ್ ಮಾಡಿದ್ರೆ ನಮಗೆ ಮಿನಿಮಮ್ ಪ್ರೈಸ್ ಅಲ್ಲಿ ಹೋಗಿ ನಿಲ್ತದೆ.
ನೂರ ಐವತ್ತೈದು ಅಲ್ಲಿ.
ಹೌದು, ಮುನ್ನೂರ ಐವತ್ತೈದು ಇದೆ. ಮುನ್ನೂರ ಐವತ್ತಕ್ಕಿಂತ ಮೇಲಿನ ಮಾರುಕಟ್ಟೆ ನಮಗೆ ಸಿಗ್ತದೆ ರೈತರಿಗೆ. ಆವಾಗೊಂದು ನಮಗೆ ಧೈರ್ಯ ಬರ್ತದೆ. ಈಗ ಯಾಕೆ ಆ ಮುನ್ನೂರ ಐವತ್ತಕ್ಕಿಂತ ಕೆಳಗೆ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಮುನ್ನೂರ ಐವತ್ತು ಏನು ರೂಪೇಶ್ ಅವರು ಹೇಳಿದ ಹಾಗೆ ವಿದ್ ಬಿಲ್ಲು ಬರುವಂತದ್ದು ಹತ್ತು, ವಿದೌಟ್ ಬಿಲ್ಲು ಬರುವಂತದ್ದು ನೂರು.
ವಿದೌಟ್ ಬಿಲ್ ಅಲ್ಲ, ಇದನ್ನು ಓಪನ್ ಆಗಿ ಅಧಿಕಾರಿ ವರ್ಗಕ್ಕೆ ನೋಡಬಹುದು ಅಂತ. ಇಲ್ಲಿಗೆ ಯಾರು ತರ್ತಾರೆ, ಯಾರು ಇಳಿಸ್ತಾರೆ, ಓಪನ್ ಆಗಿ ನಮಗೆ ಹೋಗಿ ವೆರಿಫೈ ಮಾಡ್ಬೋದಲ್ಲ, ಅಧಿಕಾರಿ ವರ್ಗಕ್ಕೆ ಏನು ವೆರಿಫೈ ಮಾಡ್ಲಿಕ್ಕೆ ಆಗುದಿಲ್ವಾ ಅಂತ.
ಈಗ ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದೆ ಅಂತ ಹೇಳಿ.
ಹೌದು
ಹ್ಮ್
ಇಪ್ಪತ್ತೈದು ವರ್ಷದಿಂದ ಈಗ ಕಳೆದ ವರ್ಷ ಅದರ ಮೊದಲ ವರ್ಷ ರೇಟ್ ಐನೂರು ಇತ್ತು.
ಹೌದು
ಹ್ಮ್
ಆಗ ಕೂಡ ಇದೇ ಇಂಪೋರ್ಟ್ ಇತ್ತು.
ಈಗ ಕಳೆದ ವರ್ಷ ಅಲ್ಲ, ಅದಕ್ಕಿಂತ ಮೊದಲಿನ ವರ್ಷ.
ಆಗ
ಅಲ್ಲ, ಈಗ ಅದೇ ಇಂಪೋರ್ಟ್ ಇತ್ತು.
ಹೌದು
ಈಗ ಯಾಕೆ ಈ ಇಂಪೋರ್ಟ್ ಅಂದ್ರೆ ಒಂದೇ ಹೊರಗಿಂದ ಜಾಸ್ತಿ ಬರ್ತಾ ಇದೆ ಅಡಿಕೆ?
ಹ್ಮ್ ಬರ್ತಾ ಇದೆ.
ಹೌದು ಬರ್ತಾ ಇದೆ,
ಅದನ್ನ ಹೇಳ್ಬೇಕಲ್ಲ ನೀವು, ಅದನ್ನ ಹೇಳ್ದ ಹೇಳಿಲ್ಲ ನೀವು.
ಹೌದು.
ಈಗ ಎರಡು ಮೂರು ವರ್ಷದಿಂದ ಭಯಂಕರ ಸ್ಟ್ರಿಕ್ಟ್ ಆಗಿತ್ತು, ಎಷ್ಟೋ ಟನ್ ಹಿಡಿದಿದ್ರು.
ಹಾ,
ಒಮ್ಮೆ ಹಿಡಿದ್ರು ಎಲ್ಲ.
ಇತ್ತೀಚೆಗೆ ಸಹ ಎಷ್ಟೋ ಟನ್ ಹಿಡಿದ್ರು.
ಹೌದು, ಈಗ ಮೊನ್ನೆಯಿಂದ ಹೆಚ್ಚ ನಿರಂತರ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ ರೇಟ್ ಬಿದ್ದದ್ದು
ಸೆಂಟ್ರಲ್ ಗವರ್ಮೆಂಟ್ ಇದನ್ನು ಇದರ ಮೇಲೆ ಎಷ್ಟೋ ಟ್ಯಾಕ್ಸ್ ಹಾಕಿತ್ತು.
ಅದ್ರಲ್ಲಿ ಎಲೆಕ್ಷನ್ ಪಾತ್ರ ಇರ್ಬೋದಾ ಅಂತ, ಎಲೆಕ್ಷನ್ ಚುನಾವಣೆಯ ಪಾತ್ರ ಇರ್ಬೋದಾ?
ಹೇಗೆ ಹಾಗೆ ಎಂತ ಅಂತ ಗೊತ್ತಾಗುದಿಲ್ಲ ನಮಗೆ ಅದು.
ಇಲ್ಲ, ಚುನಾ ಚುನಾವಣಾ ಪಾತ್ರ ಚುನಾವಣೆಯ ಪಾತ್ರವನ್ನು ಮೆನ್ಷನ್ ಮಾಡ್ತಾರೆ ಯಾರು ವ್ಯಾಪಾರಿ ವರ್ಗದವರು. ಈಗ ಇಲೆಕ್ಷನ್ ಬರ್ತದೆ, ರೇಟು ಬೀಳ್ತದೆ. ನಿಜವಾದ ರೂಪದಲ್ಲಿ ನೋಡಿದ್ರೆ ಆ ರೀತಿ ಆಗ್ತದೆ ಅಂತ ಹೇಳಿದ್ರೆ ನಾವು ತಗೊಳ್ಳುವ ಅಕ್ಕಿಗೂ ಇಲೆಕ್ಷನ್ ಬಂದಾಗ ಕಡಿಮೆ ಆಗ್ಬೇಕು, ಅದಾಗುದಿಲ್ಲ. ಅದೊಂದು ಮಾರುಕಟ್ಟೆಯ ತಂತ್ರಗಾರಿಕೆ. ಇಲೆಕ್ಷನ್ ಬಂದಿದೆ ಅಂತ ಹೇಳಿ ಒಂದು ಗುಮ್ಮನ್ನು ಹಬ್ಬಿಸಿ ಸ್ವಲ್ಪ ಮಾರುಕಟ್ಟೆಯನ್ನು ಕೆಳಗೆ ಮಾಡಿ ತಗೊಳ್ಳುವಂತಹ ಗುಮ್ಮುಗಳು ನಡೀತದೆ.
ಒಂದು ಹತ್ತು ವರ್ಷಕ್ಕೆ ಮೊದಲು ಇದೇ ಅಡಿಕೆಗೆ.
ಅದನ್ನು ಅದನ್ನು ಮಾರುಕಟ್ಟೆಗೆ ನಾವು ಅದರಿಂದ ನೇರವಾದ ಯಾವುದೇ ಸಂಬಂಧ ಇಲ್ಲ. ಅದೊಂದು ಗುಮ್ಮು. ಈ ತರ ಆದ್ರೆ ಹೀಗೆ ಆಗ್ತಾ ಉಂಟು, ಇಲೆಕ್ಷನ್ ಕಳೆಯುವಲ್ಲರಿಗೆ ರೇಟ್ ಕಡಿಮೆ ಅಂತೇಳಿ ಅಷ್ಟನ್ನು ಅವರು ಕಿಸೆಯೊಳಗಡೆ ತುಂಬಿಸುವಂತ ಒಂದು ಹುನ್ನಾರ ಅಷ್ಟೇ.
ಅಲ್ಲಲ್ಲ, ಈಗ ನನ್ನೊಂದು ಕ್ವಶನ್ ನನ್ನೊಂದು ಕ್ವಶನ್ ಈಗ ನಿಮ್ಗೆ ಒಂದು ಕಡೆ ಆ, ಅಡಿಕೆ ನೂರೈವತ್ತಕ್ಕೆ ಸಿಗ್ತದೆ, ಇನ್ನೊಂದು ಕಡೆಯಲ್ಲಿ ಮುನ್ನೂರಕ್ಕೆ ಸಿಗ್ತದೆ.
ಹಾ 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 ನೂರೈವತ್ತಕ್ಕೆ ಹೋಗ್ತಾರೆ.
ಜನ ಯಾವುದಕ್ಕೆ ಹೋಗ್ತಾರೆ? ಹಾ, ಯಾಕೆ?
ಅದು ಸ
ಆ- ಆ- ಈಗ ಅವರು ಕೂಡ
ಅಲ್ಲ, ಈಗ ಬೆಂಗಳೂರಿನಲ್ಲಿ ಮೂವತ್ತು ರೂಪಾಯಿ, ಕೇವಲ ಮೂವತ್ತು ರೂಪಾಯಿಗೆ ಬಂದದ್ದು,
ಹಾ ಅಡಿಕೆ.
ಮೂವತ್ತು ರೂಪಾಯಿಗೆ ಹಾ ನೋಡಿ, ನಿಮ್ಮ ಮಾಹಿತಿ ಅದು.
ಕೇವಲ ಮೂವತ್ತು.
ಕದ್ದು ಬರುವಂತ ಇದು ಅಡಿಕೆ ಅಂತ ಅದು.
ಅಲ್ಲಲ್ಲ ಅಲ್ಲ, ಈಗ ಜನ ಕಸ್ಟಮರ್ ಯಾವ್ದು ನೋಡ್ತಾರೆ ಅಂತ.
ಅಲ್ಲ, ಅದು ಯಾವ ಹೆಸರಲ್ಲಿ
ಇತ್ತೀಚೆಗೆ ಹತ್ತು ವರ್ಷಕ್ಕೆ ಮೊದಲು ನೂರ
ಮೂವತ್ತು ರೂಪಾಯಿಗೆ ಬಂದ್ರೆ ಹೇಗೆ ಬದುಕು ಸಾಗಿಸುದು ಹೇಗೆ?
ಇಪ್ಪತ್ತೈದು ರೂಪಾಯಿ ಇರುವಾಗ ಮಲೇಷ್ಯಾದಿಂದ ಎಷ್ಟು ಅಡಿಕೆ ಬರ್ತಿತ್ತು.
ನೋಡಿ.
ಅದನ್ನು ಈ ಸೆಂಟ್ರಲ್ ಗವರ್ಮೆಂಟ್ ಒಮ್ಮೆ ನಿಲ್ಲಿಸಿದೆ. ಅದರ ನಂತರ ಬಂದಂತ ರೇಟ್ ಈಗ.
ಹೌದು.
ಹ್ಮ್.
ಅದಕ್ಕಿಂತ ಮೊದಲು ರೇಟ್ ಇರ್ಲಿಲ್ಲ. ಎಲ್ಲಿತ್ತು? ಅಡಿಕೆಯನ್ನು ಕಡಿದು ರಬ್ಬರ್ ರಬ್ಬರ್ ಹಾಕ್ತಿದ್ರು.
ಅಲ್ಲಲ್ಲ, ಈ ಅಡಿಕೆ ಬರುದು ಯಾಕೆ? ಇಲ್ಲಿ ಆ, ಕಡಿಮೆ ಉಂಟು ಅಂತ ಹೇಳಿ ಬರುದು.
ಅಲ್ಲ ಅಲ್ಲ, ಅದು ವ್ಯಾಪಾರಿ
ಮತ್ತೆ
ಅಲ್ಲಿಂದ ಬಂದದನ್ನು ಅಲ್ಲಿ ಕ್ವಾಲಿಟಿ ಇಲ್ಲ ಅಡಿಕೆಗೆ.
ವರ್ಗದ
ಕ್ವಾಲಿಟಿ ಅಲ್ಲ, ಕ್ವಾಲಿಟಿ ಯಾವಾಗ ಅಲ್ಲ ಅಲ್ಲ, ನೀವು ಈ ಗುಟ್ಕಕ್ಕೆ ಯಾವ ಕ್ವಾಲಿಟಿ ಬೇಕಾದ್ರು?
ಅಲ್ಲಿ ಅಡಿಕೆಯನ್ನು ಇಲ್ಲಿ ಮಿಕ್ಸ್ ಮಾಡಿದ್ರೆ
ಹ?
ಗುಟ್ಕಕ್ಕೆ ಯಾವ ಕ್ವಾಲಿಟಿ ಬೇಕಾದ್ರು?
Low quality.
Local
ಗುಡುಕ ಮಾತ್ರ ಅಲ್ಲ ಅಡಿಕೆಯಲ್ಲಿ ರೆಡಿ ತಯಾರಾಗುದು.
ಅಲ್ಲ,
ಬರೇ ಅದು
ಅವರು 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 ಅದಕ್ಕೆ ಯೂಸ್
ಈಗ ನಿಮಗೆ ಒಂದು ತಪ್ಪು ಮಾಹಿತಿ ಉಂಟು,
ನಮಗೆ ಕಾಣುದು ಮಾತ್ರ, ಅದು
ಮಾಡ್ತಾರೆ, ಗುಟ್ಕಕ್ಕೆ ಯೂಸ್ ಮಾಡ್ತಾರೆ.
ನಿಮಗೆ ಒಂದು ತಪ್ಪು ಮಾಹಿತಿ
ಏನು
ನಮಗೆ ಕಾಣುದು
ಉಂಟು,
ಸಮಸ್ಯೆ?
ಮಾತ್ರ.
ನಿಮಗೊಂದು ತಪ್ಪು ಮಾಹಿತಿ ಉಂಟು.
ಏನು ಸಮಸ್ಯೆ?
ಹಾ.
ಅಡಿಕೆಯನ್ನ ಉತ್ತರ ಭಾರತದಲ್ಲಿ ಕೇವಲ ತಾಂಬೂಲಕ್ಕೆ ಬಳಸುವುದಲ್ಲ.
ಅಲ್ಲ ಅಲ್ಲ, ಕೇವಲ ಅಂತ ಹೇಳಿಲ್ಲ, ಅದು ಒಂದು ಕಾರಣಗಳನ್ನು ಕೊಟ್ಟಿದ್ದೆ.
ಅಲ್ಲ, ನೀವು ನೀವು ಅಲ್ಲ, ಒಂದು ನಿಮಿಷ.
ಹಾ
ಅಡಿಕೆಯನ್ನ ನಾವು ಇಲ್ಲಿ ಹೇಗೆ ಗೋಡಂಬಿ ತಿಂತೇವೆ ಹಾಗೆ ಅಲ್ಲಿ
ಹಾ
Correct.
ಅವರು ತಿಂತಾರೆ.
ಹಾ ಅದು ಹೌದು.
ಅದಕ್ಕೆ ಗೋಡಂಬಿ ಮಾತ್ರ ಅಲ್ಲ, ಎಲ್ಲ ಹಾಕಿ ಒಂದು ಮಿಕ್ಸ್ ಮಾಡಿ ಅದಕ್ಕೆ.
ಆ ಪಾಯಿಂಟ್ ಅನ್ನು ನೀವು ಹೇಳಬೇಕಾಗಿದೆ.
ಏ, ನಮ್ಮಲ್ಲಿ ಅಡಿಕೆ ಹೇಗೆ ಅಣ್ಣ, ನಮ್ಮಲ್ಲಿ ಅಡಿಕೆ ಹೇಗೆ ಖಾಲಿ ಒಂದು ಗೋಣಿಯಲ್ಲಿ ಹಾಕಿ ಹೀಗೆ ಇಡ್ತೇವೆ ನಾವು.
ಆದ್ರೆ ಅದನ್ನೇ ಇಲ್ಲಿ ಈಗ ಅಲ್ಲಿ ಅವರನ್ನು
ಅಲ್ಲಿ ಹಾಗಲ್ಲ, ದೊಡ್ಡ ದೊಡ್ಡ ಶೋರೂಮ್ ಮಾಡಿ ಎ ಸಿ ಹಾಕಿ ಅಡಿಕೆಯನ್ನು ಪಾಶ್ ಒಂದು ಮಾಲ್ ತರ ಮಾಡಿ ಅಲ್ಲಿ ಪರ್ಚೇಸ್ ಸೇಲ್ಸ್ ಮಾಡುವಂತದ್ದು ದೊಡ್ಡ ಮಟ್ಟದಲ್ಲಿ.
ಅದು ಅದು ನಮ್ಮ ಕ್ಯಾಂಪದಲ್ಲಿ ಉಂಟಲ್ಲ ಸರ್,
ಕ್ಯಾಂಪ್ಕೋದಲ್ಲಿ ಒಂದು ಬಾಟ್.
ಹಾಕೋದವರು ಮೊನ್ನೆ ಒಂದು ಫ್ರೀ ಕೊಟ್ರಲ್ಲ, ಅದ್ರಲ್ಲಿ ಒಂದು ಇದರಲ್ಲಿ ಇಂಜೂರಿಯಸ್ ಟು ಹೆಲ್ತ್ ಅಂತ ಹಾಕಿದ್ರು.
ಹಾ ಹಾ
ಅದ ಆರೋಗ್ಯಕ್ಕೆ ಹಾನಿಕರ ಅಂತ.
ಹಾನಿಕರ ಅಲ್ಲ.
ಯಾವ್ದ್ರಲ್ಲಿ ಹಾಕಿದ್ರು?
ಹೌದೌದು
ಗುಟ್ಕದಲ್ಲಿ ಎಲ್ಲದರಲ್ಲಿ ಉಂಟಲ್ಲ, ಗುಟ್ಕದಲ್ಲಿ ಉಂಟಲ್ಲ.
ಗುಡ್ಕದಲ್ಲಿ ಅಲ್ಲ, ಅಲ್ಲ, ಮೊನ್ನೆ ಕ್ಯಾಂಪ್ ಕ್ಯಾಂಪದವರು ಫ್ರೀ ಹಂಚಿದ್ರಲ್ಲ, ಅದರಲ್ಲಿ ಒಂದು ಹುಡಿ ಇತ್ತು ನೋಡಿ.
ಹಾ ಹೌದು,
ಗೋಡಂಬಿ ಮತ್ತು ಅರೆಕದ ಒಂದು
ಸರ್
ಹುಡಿ.
ಪ್ರಾಡಕ್ಟ್
ಅದು
ಹಾ ಹಾ
ಕ್ಯಾಂಪ್
ಒಂದು ಒಂದು ಲ್ಯಾಬ್ ಒಂದು ಲ್ಯಾಬ್
ಒಂದು ಮಿನಿಟ್, ಒಂದು ಮಿನಿಟ್.
ಮೌತ್ ಫ್ರೆಶ್ನರ್ ಅಂತ ಒಂದು ಪ್ಯಾಕೆಟ್ ಕೊಟ್ಟದ್ದು. ಅದು ಯಾರಿಗೆ ಅಂತ ಹೇಳಿದ್ರೆ ಕ್ಯಾಂಪ್ಕೋದ ಸದಸ್ಯರು ಯಾರಿದ್ದಾರೆ ಅವರಿಗೆ
ಮೆಂಬರ್ಸ್ಗಳಿಗೆ.
ಹೌದು ಹೌದು, ಅವ್ರಿಗೆ ಕೊಟ್ಟದ್ದು.
ಕೊಡುವಂತ ಚಾಕ್ಲೇಟ್ ಮತ್ತೆ ಮೌತ್ ಫ್ರೆಶ್ನರ್ ಪ್ಯಾಕ್.
ಹ್ಮ್
ಆ ಪ್ಯಾಕ್ ಅಲ್ಲಿ ಅಡಿಕೆಯ ಮಿಶ್ರಣ ಅದರೊಳಗೆ ಇರುವಂತದ್ದು ಸಾಮಾನ್ಯ ಎಲ್ಲರೂ ತಿನ್ನುವಂಥದ್ದು.
ಹ್ಮ್
ಆದರೆ ಅದರಲ್ಲಿ ಅದನ್ನು ಜಗಿಯುವುದು ಆರೋಗ್ಯಕ್ಕೆ ಹಾನಿಕರ ಎನ್ನುವ ಲೇಬಲ್ ಅನ್ನು ಅಂಟಿಸಿ ವಿತರಣೆ ಮಾಡ್ತಾ ಇದ್ರು. ಹಾಗಾದ್ರೆ ಅಡಿಕೆ ಆರೋಗ್ಯಕ್ಕೆ ಹಾನಿಕರ
ಹೌದಾ?
ಅದನ್ನು ಕ್ಯಾಂಪ್ದವರು ಒಪ್ಕೊಂಡಿದ್ದಾರೆ, ನಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅದನ್ನು.
ಕ್ಯಾಂಪ್ ಒಪ್ಪಿಕೊಂಡಾಗ ಆಯ್ತು.
ಅದು ಕಾನೂನು ಯಾರು.
ಈಗ ಕೂಡ ಈಗ ಕೂಡ ಅದು
ಈಗ ಅಡಿಕೆ ಹಾನಿಕರ ಅಲ್ವೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅದೊಂದು ಒಂದು ಮಾಹಿತಿ ನಿಮ್ಗೆ ಕೊಡ್ತೇನೆ.
ಅದಕ್ಕೆ ಒಂದು
ಕ್ಯಾಂಪ್ಕೋ ಹೇಗೆ ಮಾಡಿದ್ರೆ ನನಗೆ ಅದು ಗೊತ್ತಿಲ್ಲ.
ಹಾಗಾದ್ರೆ ಗೇರು ಬೀಜ ಹಾನಿಕರ?
ಕ್ಯಾಪ್ ನೋಡಿ, ಅಡಿಕೆ ಒಂದು ಕರೆಕ್ಟ್, ಅದಕ್ಕೆ ಉತ್ತರ ಕೊಡ್ತೇನೆ ನಾನು, ಮತ್ತೆ ಮತ್ತೊಂದಕ್ಕೆ ಕೊಡ್ತೇನೆ.
ನಮಗೆ ಇರುವುದು ಎರಡೇ.
ಅಡಿಕೆ ನಾವು ಇಲ್ಲಿ ಬೆಳೆದ ಅಡಿಕೆಯನ್ನು ಡೈರೆಕ್ಟ್ ಲ್ಯಾಬ್ ಟೆಸ್ಟ್ಗೆ ಕೊಂಡೋಗಿ ಟೆಸ್ಟ್ ಮಾಡಿ ಆರೋಗ್ಯಕ್ಕೆ ಉತ್ತಮ ಅಂತ ಬರ್ತದೆ ಅದರಲ್ಲಿ.
ಹದಿನೆಂಟು ಹದಿನೆಂಟು
ಯಾಕೆ ಬರ್ತದೆ? ಒಂದು ಮಿನಿಟ್ ಅಣ್ಣ ಭಾಸ್ಕರ್,
ಒಪ್ಕೊಳ್ತೇವೆ,
ಹದಿನೆಂಟು
ಒಂದು ಮಿನಿಟ್.
ಆರೋಗ್ಯಕ್ಕೆ ಗೊತ್ತುಂಟು.
ಯಾಕೆ ಅಂದ್ರೆ ಇದು ವ್ಯಾಪಾರಸ್ಥರು ಅದಕ್ಕೆ ಮದ್ದು ಹಾಕಿ ಗೋಡೌನ್ ಅಲ್ಲಿ ಸ್ಟಾಕ್ ಮಾಡುವಾಗ ಅಡಿಕೆ ಹಾನಿಕರ ಆಗುವುದು.
ಇಲ್ಲ, ಒಂದು ಮಿನಿಟ್.
ಅಲ್ಲ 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 ಇದಕ್ಕೆ ಇದಕ್ಕೆ ನಾನು ನಿಮಗೆ ಇದಕ್ಕೆ ನಾನು
ಅದನ್ನೇ ಹಾಗಾದ್ರೆ ಕ್ಯಾಂಪದವರು ವಿತರಣೆ ಮಾಡುದು.
ಅದಲ್ಲ, ಒಂದು ಮಿನಿಟ್, ಒಂದು ಮಿನಿಟ್.
ಹಾ
ಮೊನ್ನೆ ಒಬ್ರು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು.
ಹಾ
ಅವರು ಹೇಳಿದ್ರು ನಾವೆಂತ ಎಂಡೋಸಲ್ಫಾನ್ ಹಾಕ್ತೇವೆ,
ಹಾ
ಆಹಾ,
ಅಡಿಕೆ ಇದಕ್ಕೆ ಎಂಡೋಸಲ್ಫಾನ್ ಹಾಕ್ತೇವೆ.
ಹಾಕುದಿಲ್ಲ, ಎಂಡೋಸಲ್ಫಾನ್ ಎಲ್ಲಿ ಸಹ ಹಾಕುದಿಲ್ಲ ನಾವು.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ನನ್ನ ಹತ್ರ ಇದ್ದಿದ್ದು ಗ್ರೂಪ್ ಮಾತಾಡಿದ್ರು.
ಇಲ್ಲ ಇಲ್ಲ ಇಲ್ಲ.
ಇವರು ಸಹ ಅಡಿಕೆ ಬೆಳೆಗಾರರೇ, ನಾವು
ಅಲ್ಲ,
ಎಂಡೋಸಲ್ಫಾನ್
ಹಾಕ್ತೇವ?
ಒಬ್ರು ವಿಜ್ಞಾನಿ ಒಬ್ರು ಬಂದು ಇಲ್ಲಿ ಕೂತ್ರು,
ಮತ್ತೆ ಅದು ವಿಷಯ ಅಲ್ವಾ?
ಹಾ
ಒಬ್ರು ವಿಜ್ಞಾನಿ.
ಒಬ್ರು ಇಲ್ಲಿ ಬಂದುಕೊಂಡು ನೀವು ಹಳದಿ ರೋಗವನ್ನ ಕಂಟ್ರೋಲ್ ಮಾಡ್ಬೇಕಿದ್ರೆ ಆ ಇದನ್ನ ಕರಾಟೆಯನ್ನ ಬಳಸಿ, ತಿಮೇಟನ್ನ ಬಳಸಿ, ಕಿರ್ಡಾನನ್ನ ಬಳಸಿ ಅಂತ ಹೇಳುವಂತದನ್ನ ಹೇಳಿದ್ರಿ.
ಹಾ, ವಿಜ್ಞಾನಿಗಳು ಚಂದ್ರಶೇಖರ ಅಂತ.
ನಾವು ಅದಕ್ಕೆ ಹೇಳಿದೆವು, ನೀವೊಬ್ಬರು ವಿಜ್ಞಾನಿಯಾಗಿ ಅಡಿಕೆ ಬೆಳೆಗಾರರನ್ನ ಏನು ಕೊಲ್ಲಿಕ್ಕೆ ಹೊರಟಿದ್ದೀರಾ ಅಥವಾ ಜನರಿಗೆ ಕ್ಯಾನ್ಸರ್ ಅನ್ನು ಕೊಡ್ಲಿಕ್ಕೆ ಹೊರಟಿದ್ದೀರಾ ಅಂತ ಹೇಳೋದನ್ನ ನಾವು ಕೇಳಿದೆವು. ಅಲ್ಲಿಗೆ ಅವರು ಬಾಯಿಯನ್ನು ಮುಚ್ಚಿಕೊಂಡು ಹೋಗಿದ್ದಾರೆ.
ಈಗ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ. ಎರಡು ಸಾವಿರದ ಇಸವಿಯಲ್ಲಿ ಒಂದು ಕಮಿಷನ್ ರಿಪೋರ್ಟ್ ಆಯ್ತು ಸೆಂಟ್ರಲ್ ಗವರ್ಮೆಂಟ್ ಇಂದ. ಆ ರಿಪೋರ್ಟ್ ಅಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಇದೇ ದಕ್ಷಿಣ ಕನ್ನಡದ nearly around fifty doctors recommendation ಕೊಟ್ಟಿದ್ದಾರೆ, ಆ, ಅಡಿಕೆಯನ್ನು ಚೂ ಮಾಡೋದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ. ಈ ಆಧಾರದ ಮೇಲೆ ಬಹಳಷ್ಟು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ, ಆಮೇಲೆ ಇದರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲವು ವಿಚಾರಗಳು ಬಂದಿದೆ. ಆ ಗೈಡ್ ಲೈನ್ಸ್ ಪ್ರಕಾರ ಇವತ್ತಿನ ಆ ಗೈಡ್ ಲೈನ್ಸ್ ಅಲ್ಲಿ ಏನಿತ್ತು ಅದನ್ನು ಇವತ್ತಿನವರೆಗೆ ತೆಗೆದು ಹಾಕುವಂತ ಪ್ರಯತ್ನ ಆಗ್ಲಿಲ್ಲ. ಕ್ಯಾಂಪ್ಕೋ ಒಂದು ಮಟ್ಟಿಗೆ ಅದನ್ನು ಪ್ರಯತ್ನ ಮಾಡಿ ನೋಡಿದೆ, ಆದ್ರೆ ಇವತ್ತಿನವರೆಗೆ ಸಕ್ಸಸ್ ಆಗ್ಲಿಲ್ಲ.
ಅದು F
ಈ ಕಾರಣಕ್ಕಾಗಿ ಈ ಕಾರಣಕ್ಕಾಗಿ ಇವತ್ತು ಅಡಿಕೆ ಅಂತ ಹೇಳಿದ ಶಬ್ದ ಬಂದ ಕೂಡಲೇ ಅದರಾಗೆ chewing of areca is injurious to health ಅಂತ ಹೇಳಿ ಮೆನ್ಷನ್ ಮಾಡುವಂತ ದುರ್ದೆಸೆ ಬಂದು ನಿಂತಿದೆ. ಬೇರೆ ಬೇರೆ ಕಾರಣ ಅದಕ್ಕೆ ಆಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಕಮಿಷನ್ ಇದನ್ನು ರಿಪೋರ್ಟ್ ಮಾಡುವಾಗ ಈ ಅಡಿಕೆಯನ್ನು ಮಾತ್ರ ತಗೊಳ್ಳಿಲ್ಲ, ಅಡಿಕೆ ವಿದ್ ತಂಬಾಕನ್ನೇ ಯಾವತ್ತೂ ಒಂದು ಬೇಸ್ಮೆಂಟ್ ಆಗಿ ತಗೊಂಡು ಅಡಿಕೆಯನ್ನು ಚೂ ಮಾಡೋದರಿಂದ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ ಆಗಿದೆ. ಈಗ ನಾವು ಮೇನ್ ಏನಂತ ಹೇಳಿದ್ರೆ ಅದನ್ನು ತೆಗಿಬೇಕಾದ್ದು, ಅದನ್ನು ತೆಗೆದ್ರೆ ಈ ಇಂಜುರಸ್ ಅಂತ ಹೇಳುವಂತ ನೇಮ್ ಪ್ಲೇಟ್ ಹೋಗ್ತದೆ.
ಅಂದ್ರೆ ಗುಟ್ಕಾ ಬ್ಯಾನ್
ಅದಕ್ಕೆ ತಂಬಾಕು ವ್ಯಾಪಾರಸ್ಥರು ಅದರ ಬಗ್ಗೆ ಇನ್ವಾಲ್ವ್ಮೆಂಟ್ ಇದೆ ಅಡಿಕೆಯನ್ನು ಇಳಿಸ್ಲಿಕ್ಕೆ
ಗುಟ್ಕಾ ಬ್ಯಾನ್ ಆಗ್ಬೇಕಂತ ಹೇಳುದು.
ಯಾವ ಅಂತ ಆಧಾರ ಸ್ತಂಭ ಆಗಿರುವಾಗ ಅದೇ ಸಂಸ್ಥೆ ಕೊಡುವ ಪ್ರಾಡಕ್ಟ್ ಅಲ್ಲಿ ಇಂಜೂರಿಯಸ್ ಟು ಹೆಲ್ತ್ ಅಂತ.
ಸಿಗರೇಟಿನವರು.
ಅದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ಅಲ್ಲಿ ಮಾ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಕ್ಯಾಂಪ್ಕೋದ ಪ್ರೊಡಕ್ಷನ್ ಸೆಕ್ಟಾರಿಗೆ ಹೋಗ್ತದೆ, ಅದು ಒಂದು ಸೆಕ್ಟಾರ್ ಬೇರೆ.
ಅಲ್ಲ, ಅವರಿಗೆ ಅದೇ ರಿಪೋರ್ಟ್, ಅದು ಆ ರಿಪೋರ್ಟ್ ಅನ್ನು ಆಧಾರವಾಗಿ ಇಟ್ಕೊಂಡು
ಇಲ್ಲಿ ಅದು ರೈತರಿಂದೇ ಆದದ್ದಾದ್ರೂ ಕೂಡ ಆ ರೀತಿಯ ಪ್ರಾಡಕ್ಟ್ ಅನ್ನು ಮಾಡಿ ಮಾರಾಟ ಮಾಡಬೇಕಿದ್ರೆ ಆ ಗೈಡ್ ಲೈನ್ಸ್ ಪ್ರಕಾರ ಕ್ಯಾಂಪ್ಕೋ ಹೋಗಬೇಕಾಗ್ತದೆ.
ಹೌದೌದು
ಅಲ್ಲಿ ಕ್ಯಾಂಪ್ಕೋದ ಉದ್ದೇಶ ಏನು ಅಂತ ಹೇಳಿದ್ರೆ, ಅಡಿಕೆಯನ್ನು ವ್ಯಾಲ್ಯೂ ಆಡ್ ಮಾಡುವಂತದ್ದಷ್ಟೇ ಹೊರತು ಅದನ್ನು ಅದರಲ್ಲಿ ಆ ಚ್ಯೂಯಿಂಗ್ ಆಫ್ ಇಂಜುರಸ್ ಅಂತ ಹೇಳುವುದನ್ನು ಪ್ರೊಪಗಾಂಡ ಮಾಡುವುದಲ್ಲ. ಅವರಿಗೆ ಪ್ರಾಡಕ್ಟ್ ಅನ್ನು ಮೂವ್ ಮಾಡಬೇಕಾಗಿದೆ, ಅದಕ್ಕಾಗಿ ಅದನ್ನು ಮಾಡಬೇಕಾಗಿದ್ರೆ ಗೈಡ್ ಲೈನ್ಸ್ ಅನ್ನು ಬಿಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ. ಈ ಪ್ರಸ್ತಾಪವನ್ನೇ ಕ್ಯಾಂಪ್ಕೋ ಹೇಳಿರುವಂತದ್ದು. ಇಲ್ಲಿ ಅದರಿಂದ ರೈತರಿಗೆ ಪ್ಲಸ್ ಇದೆ ಹೊರತು ಮೈನಸ್ ಇಲ್ಲ. ಈಗ ಗುಡ್ಕದಲ್ಲಿದೆ ಇಂಜುರಸ್ ಟು ಹೆಲ್ತ್ ಅಂತ ಹೇಳಿ, ಸಿಗರೇಟ್ ಅಲ್ಲಿ ಇಂಜುರಸ್ ಟು ಹೆಲ್ತ್ ಅಂತ ಇದೆ, ಅದನ್ನು ಕನ್ಸ್ಯೂಮ್ ಮಾಡೋದು ಯಾರಾದ್ರೂ ಬಿಡ್ತಾರ? ಅದೇ ತರ ಈ ಅಡಿಕೆಯನ್ನು ಎಷ್ಟೇ ವರ್ಷದಿಂದ ಹೇಗೆ ಹೇಳಿ ಅದು ಇಂಜುರಸ್ ಅಂತ ಹೇಳಿದ್ರು ಅದನ್ನು ಜಗಿಯವರು ಜಗಿತಾರೆ. ಇವರು ಸರ್ ಹೇಳಿದ ಹಾಗೆ ನಾರ್ತ್ ಇಂಡಿಯಾದಲ್ಲಿ ಅವರು ಡೈಲಿ ಸಂಜೆ ಆಗುವಾಗ ಸರಿ ತಿಂತಾರೆ. ಯಾಕೆ ಅಲ್ಲಿ ಚಳಿ ಪ್ರದೇಶಕ್ಕೆ ಅವರಿಗೆ ಹೊಂದಿಕೊಳ್ಬೇಕಾಗಿದ್ರೆ ಇದನ್ನು ಚೂ ಮಾಡಬೇಕಾಗ್ತದೆ. ಈಗ ನಾವು ಇಲ್ಲಿ ಹೋಗಿದ್ರೆ, ಎಲ್ಲಿ ನಮ್ಮ ಮಡಿಕೇರಿ ಭಾಗಕ್ಕೆ ಹೋದ್ರೆ ಅಲ್ಲಿ ವೈನ್ ಅನ್ನು ಯೂಸ್ ಮಾಡ್ತಾರೆ, ಅಲ್ಲಿ ಅವರು ಓಪನ್ ಆಗಿ ವೈನ್ ಮಾಡ್ತಾರೆ. ಅದೇ ವೈನ್ ಅನ್ನು ನಮ್ಮ ಊರಲ್ಲಿ ಮಾಡುವಾಗಿಲ್ಲ, ಅವರಲ್ಲಿ ವೈನ್ ಮಾಡ್ಕೊಂಡು ಕುಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಅವರ ಪ್ರೊಟೆಕ್ಷನ್ಗೆ ಬೇಕಾಗಿ ಮಾಡ್ತಾರೆ. ಅದೇ ತರ ನಾರ್ತ್ ಇಂಡಿಯಾದಲ್ಲಿ ಇದನ್ನು ಯೂಸ್ ಮಾಡ್ತಾರೆ.
F S S A I guideline
ಹೌದು ಹೌದು, ಗೈಡ್ ಲೈನ್ಸ್ ಪ್ರಕಾರ ಅದನ್ನು ಮಾಡ್ತಾ ಉಂಟು.
ಮಾಡ್ತಾವೆ.
ಹಾ.
ಸರಿ.